ಡೆವಿಲ್ ಚಿತ್ರತಂಡ ನೀಡಿತ್ತಲ್ಲ ಸರ್ಪ್ರೈಸ್ ಸುದ್ದಿ. ದಾಸನ ಡೆವಿಲ್ ಸೆಲೆಬ್ರೇಟ್ ಮಾಡೋಕೆ ರೆಡಿಯಾಗಿ. ದಿಢೀರ್ ಸರ್ಪ್ರೈಸ್ಗೆ ದಿಲ್ ಖುಷ್ ಆಯ್ತು ಡಿಬಾಸ್ ಭಕ್ತಗಣ. ಕಾಟೇರ ಮೂಲಕ ಸ್ಯಾಂಡಲ್ವುಡ್ ಅಂಗಳಕ್ಕೆ ಬಿಗ್ ಹಿಟ್ ನೀಡಿದವರು ಡಿಬಾಸ್ ದರ್ಶನ್. ಆ ಮೂಲಕ ತಮ್ಮ ಬೃಹತ್ ಅಭಿಮಾನಿ ಬಳಗವನ್ನ ಸಂತೃಪ್ತಿಗೊಳಿಸಿದ್ರು. ಚಾಲೆಂಜಿಂಗ್ ಸ್ಟಾರ್ ಡೆವಿಲ್ ಅವತಾರ ತಾಳಿರೋದು ಗೊತ್ತೇ ಇದೆ. ಇದೀಗ ಅದೇ ತಂಡ ಸ್ವೀಟ್ ಸರ್ಪ್ರೈಸ್ ನೀಡಿದ್ದು, ಎಕ್ಸ್ಪೆಕ್ಟ್ ಮಾಡದೇ ನೀಡ್ತಿರುವ ಉಡುಗೊರೆಗೆ ಡಿಬಾಸ್ ಭಕ್ತಗಣ ದಿಲ್ಖುಷ್ ಆಗಿದೆ. ಅರೆ, ಶೂಟಿಂಗ್ ಶುರುವಾಗಿ ಬೆರಳೆಣಿಕೆ ದಿನವಾಗಿದೆ. ಅಷ್ಟರಲ್ಲಿ ದರ್ಶನ್ ಇಂಜುರಿಗೆ ಒಳಗಾಗಿದ್ರು. ಇದರ ಮಧ್ಯೆ ಅಂಥದ್ದೇನು ಸರ್ಪ್ರೈಸ್ ಅಂತ ಲೆಕ್ಕಾಚಾರ ಮಾಡೋದು ಸಹಜ. ಅದಕ್ಕೆಲ್ಲ ಉತ್ತರ ಮೇಕಿಂಗ್ ವಿಡಿಯೋ. ಹೌದು, ಡೆವಿಲ್ ಚಿತ್ರತಂಡ ಸಿನಿಮಾ ಎಕ್ಸ್ಕ್ಲೂಸಿವ್ ಮೇಕಿಂಗ್ ವಿಡಿಯೋ ಬಿಡುಗಡೆ ಮಾಡ್ತಿದೆ. ಅದಕ್ಕೆ ಮುಹೂರ್ತ ಕೂಡ ಫಿಕ್ಸ್ ಆಗಿದ್ದು, ಮೇ ಹತ್ತರಂದು ಬಿಡುಗಡೆಯಾಗಿ ಕಮಾಲ್ ಮಾಡಲಿದೆ. ಈ ಸುದ್ದಿ ಡಿಬಾಸ್ ಭಕ್ತಗಣವನ್ನ ಥ್ರಿಲ್ ಆಗಿಸಿದೆ. ಸುದ್ದಿ ಪಸರ್ ಆದಲ್ಲಿಂದ ಸೆಲೆಬ್ರೇಷನ್ ಮೂಡ್ನಲ್ಲಿದ್ದಾರೆ. ಮೇಕಿಂಗ್ ತುಣುಕಿಗಾಗಿ ಜಪ ಮಾಡಲು ಶುರುವಿಟ್ಟಿದ್ದಾರೆ. ಆದ್ರೆ ಸಡನ್ ಆಗಿ ಸಿಕ್ಕಿರೋ ಸರ್ಪ್ರೈಸ್ ಕೂಡ ಸಖತ್ ಕ್ಯೂರಿಯಾಸಿಟಿ ಮೂಡಿಸಿದೆ. ಇದಕ್ಕೆ ಕಾರಣ ಹುಡುಕಲು ಹೊರಟ್ರೆ ಸಿಗೋದು ದರ್ಶನ್ ಕೈಗೆ ಆಗಿರೋ ಆಪರೇಷನ್. ಹೌದು, ಡೆವಿಲ್ ಶೂಟಿಂಗ್ ಮಾರ್ಚ್ನಲ್ಲಿ ಆರಂಭವಾಗಿತ್ತು. ಡೆವಿಲ್ಗಾಗಿ ದರ್ಶನ್ ನಯಾ ಅವತಾರ ತಾಳಿದ್ರು. ಅವರ ಲುಕ್, ಸ್ಟೈಲ್ ಎಲ್ಲವೂ ಬದಲಾಗಿತ್ತು. ಡೆವಿಲ್ ಟೀಸರ್ ತುಣುಕು ನೋಡಿ ದಾಸನ ಭಕ್ತಗಣ ಕಿಕ್ಕೇರಿಸಿಕೊಂಡಿತ್ತು. ಸರಸು ಅಂತೇಳಿ ಟ್ರೆಂಡ್ ಸೃಷ್ಟಿಸಿದ್ರು. ಶೂಟಿಂಗ್ ಆರಂಭಿಸಿದ ಚಾಲೆಂಜಿಂಗ್ ಸ್ಟಾರ್ ಅಕ್ಟೋಬರ್ನಲ್ಲಿ ಬಂದೇ ಬರ್ತೀವಿ ಅಂತ ಫರ್ಮಾನು ಹೊರಡಿಸಿದ್ರು. ಆದ್ರೆ ಚಿತ್ರೀಕರಣದಲ್ಲಿ ಎಡಗೈಗೆ ಆದ ಇಂಜುರಿ ಆಪರೇಷನ್ವರೆಗೂ ಕೊಂಡೊಯ್ದು ರೆಸ್ಟ್ಗೆ ಹೇಳಲಾಗಿತ್ತು. ಶೂಟಿಂಗ್ ಕೂಡ ಸ್ಥಗಿತಗೊಳಿಸಿತ್ತು. ಪರಿಣಾಮ ಅಕ್ಟೋಬರ್ನಲ್ಲಿ ಸಿನಿಮಾ ತೆರೆಗೆ ಬರ್ತಿಲ್ಲ. ಇದರಿಂದ ದಾಸನ ಭಕ್ತಗಣ ಕೂಡ ಬೇಸರಗೊಂಡಿತ್ತು. ಆದ್ರಿಂದ ಮೇಕಿಂಗ್ ವಿಡಿಯೋ ಬಿಡುಗಡೆ ಮಾಡಿ ಒಂದಿಷ್ಟು ಸಮಾಧಾನ ಮಾಡೋದ್ರ ಜೊತೆಗೆ ಸೋಷಿಯಲ್ ಮೀಡಿಯಾ ಬಜ್ ಸೃಷ್ಟಿಸಲು ಸಕಲ ರೀತಿಯಲ್ಲೂ ರೆಡಿಯಾಗಿದೆ. ಸದ್ಯದಲ್ಲಿ ದರ್ಶನ್ ಕೂಡ ಶೂಟಿಂಗ್ ಅಖಾಡಕ್ಕೆ ಮರಳಲಿದ್ದು, ಡೆವಿಲ್ ಚಿತ್ರತಂಡ ಮತ್ತೆ ಮೈ ಕೊಡವಿಕೊಂಡು ಚಿತ್ರೀಕರಣ ಆರಂಭಿಸಲಿದೆ. ಅದೇನೇ ಇರ್ಲಿ, ಸದ್ಯ ಮೇಕಿಂಗ್ ಝಲಕ್ ಬಿಡುಗಡೆ ಮಾಡೋ ಸುದ್ದಿ ಹಬ್ಬದ ವಾತಾವರಣ ಸೃಷ್ಟಿಸಿರೋದಂತೂ ಸತ್ಯ.